ಬೇಡ ರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ನನಗೆ ಸುಮಾರು ಏಳು ಲಕ್ಷ ರು ಮೇಲ್ಪಟ್ಟು ನನಗೆ ಬಿಲ್ ಕೊಡಬೇಕು ಎಂದು ರೈತ ಮುಖಂಡ ಬೇಡ ರೆಡ್ಡಿಹಳ್ಳಿ ಬಸವರೆಡ್ಡಿ ಹಾಗೂ ಅಂಗಡಿ ಮಾಲೀಕ ಬೇಡಿಕೆ. ರೈತ ಸಂಘದಿಂದ ಹೋರಾಟ. ಎಲ್ಲವನ್ನು ಗಮನಿಸಿದ ಹಾಲಿ ಅಧ್ಯಕ್ಷರಾದ ಅರುಣ್ಕುಮಾರ್ ನನ್ನನ್ನು ನನ್ನ ಹೆಸರನ್ನು ಹಾಳು ಮಾಡುವುದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಿದ್ದಾರೆ. ನನ್ನ ಅವಧಿಯಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ದರೆ ತನಿಖೆ ಮಾಡಲಿ, ಸತ್ಯಾಸತ್ಯತೆ ಹೊರಗೆ ಹಾಕಿ ಎಂದು ಹೋರಾಟಗಾರರಿಗೆ ಸವಾಲು ಹಾಕಿದರು.
ಮಾಡಕ್ಕಾಗಿಲ್ಲ. ನೂರು ರೂಪಾಯಿ ಹಣ ಕಡೆ ಒಂದು ಬಿಡುಗಡೆ ಮಾಡಕ್ಕಾಗಿಲ್ಲ. ನಾನು ಹೇಳ್ತೀನಿ, ನಂದು ನನ್ನ ಸಮಸ್ಯೆ ಬರ್ತಾನೆ, ನಾನು ಫೇಸ್ ಮಾಡ್ತೀನಿ. ನಾನು ಹಿಡ್ಕೊಂಡು ಹೋಗ್ತಾರ, ನಾನು ಹಿಡ್ಕೊಂಡು ಹೋಗ್ಲಿ. ಅಲ್ಲೆಲ್ಲ ಸಾರ್ವಜನಿಕರು, ಒಬ್ಬ ಅಧಿಕಾರಿ ಬರಲ್ಲ, ಒಂದು ಖಾತೆ ಮಾಡೋದಿಲ್ಲ, ಒಂದು ಈ ಸೊತ್ತು ಮಾಡೋದಿಲ್ಲ. ಜನ ದಿನಾಲು ಚಳ್ಳಕೆರೆ ಬಂದು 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 ಒಂದು ಈ ಸೊತ್ತು ಖಾತೆ ಮಾಡೋದಕ್ಕೆ ಮಾತಾಡ್ಬಾರ್ದು ಮಾತಾಡ್ತಿದ್ದೀನಿ. ಐದರಿಂದ ಹತ್ತು ಸಾವಿರ ರೂಪಾಯಿ ವ್ಯಯ ಮಾಡ್ತಿದ್ದಾರೆ. ಅಲ್ಲಿ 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 ಸಾಯ್ತಾ ಇರೋದು ಪಕ್ಕ. ಅಲ್ಲಿ ಏನು ರೈತ ಆಫೀಸ್ ಅಂತಿದಾರಲ್ಲ, ಅವರು ಸಾಯ್ತಾ ಇದಾರೆ. ನಾನು ಬಟ್ಟೆ ಹಾಕೊಂಡು ಜನ ಜನ ಕಾರಲ್ಲಿ ಬರ್ತೀನಿ, ನನಗೇನಾಗಲ್ಲ, ನನ್ನ ಕೆಲಸನೇ ಬೇರೆ. ಅಲ್ಲಿ ಪಕ್ಕ ಕೆಲಸ ಮಾಡಿ ಸಾಯ್ತಾ ಇದ್ದಾನಲ್ಲ ಹಣ, ಅವರು ನೂರು ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಅವ್ನು ರಸೀದಿ ಹಾಕಿಲ್ಲ ಅಂತಾನೆ.